ಮಂಗಳೂರಿನ ಬಳ್ಪ ಕೆನ್ಯಾ ಗ್ರಾಮ ಸಮಿತಿ ವತಿಯಿಂದ ನಿನ್ನೆ ಸಂಸದರ ಆದರ್ಶ ಗ್ರಾಮೋತ್ಸವ -2024 ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಕೇಂದ್ರ ರಾಸಾಯನಿಕ, ರಸಗೊಬ್ಬರ ಹಾಗೂ ನವೀಕರಿಸಬಹುದಾದ ಇಂಧನ ಖಾತೆ ಸಚಿವ ಭಗವಂತ ಖೂಬಾ ಉದ್ಘಾಟಿಸಿದರು. ಈ ವೇಳೆ ಸಂಸದ ನಳಿನ್ ಕುಮಾರ್ ಕಟೀಲ್, ಪರಿಷತ್ ವಿಪಕ್ಷ ನಾಯಕ ಶ್ರೀನಿವಾಸ್ ಪೂಜಾರಿ, ಶಾಸಕ ಭಗೀರಥಿ ಮುರುಳಯ್ಯ, ಪ್ರತಾಪ್ ಸಿಂಹ ನಾಯಕ್ ಮತ್ತಿತರರು ಉಪಸ್ಥಿತರಿದ್ದರು.
ದೀಪ ಬೆಳಗಿಸುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸ್ತಾ ಇದ್ದಾರೆ. ಕೇಂದ್ರದ
ದೇಶದ ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು
ಬಳಿಕ ಸಚಿವ ಭಗವಂತ ಖೂಬಾ, ಕೇಂದ್ರ ಸರ್ಕಾರ ಸ್ಥಳೀಯ ಸಂಸ್ಥೆಗಳನ್ನು ಬಲಪಡಿಸುವ ಮೂಲಕ ಸುಭದ್ರ ಗ್ರಾಮ ಭಾರತವನ್ನು ಅಭಿವೃದ್ಧಿಗೊಳಿಸುವ ಕನಸು ಹೊಂದಿದೆ.
ಈ ಒಂದು ಗ್ರಾಮ ಪಂಚಾಯಿತಿಗೆ ಭೇಟಿ ಕೊಟ್ಟು
ಪ್ರಧಾನಿ narendra modi ಅವರು ಜಾತಿ, ಧರ್ಮ ರಹಿತವಾದ ಸಮಾನತೆಯ ಸಮಾಜ ನಿರ್ಮಿಸುವ ಗುರಿ ಹೊಂದಿದ್ದು, ಆದರ್ಶ ಗ್ರಾಮ ಯೋಜನೆಗೆ ಸಾಕಷ್ಟು ಮಹತ್ವ ನೀಡಿದ್ದಾರೆಂದು ತಿಳಿಸಿದರು.
ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತ 15ನೇ ಹಣಕಾಸು, ಮುಂದಿನ 16ನೇ ಹಣಕಾಸು ಆಗಿರ್ಬೋದು, ಮೋದಿ ಸರ್ಕಾರದ ಗ್ರಾಮ ಪಂಚಾಯಿತಿಗೆ ಬರುವಂತ ಅನುದಾನ, ಮುಂದಿನ ದಿನಗಳಲ್ಲಿ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯ ಸದಸ್ಯರ ಅನುದಾನ, ಶಾಸಕರ ಅನುದಾನ, ಹೀಗೆ ಎಲ್ಲರ ಅನುದಾನವನ್ನ ಬಳಸಿಕೊಂಡು ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಆಗಬೇಕು ಅಂತ ಪರಿಕಲ್ಪನೆಗೆ ಎಲ್ಲರೂ ಸಹಕರಿಸಿದಾಗ ಮೋದಿಯವರು ಕಳೆದ 10 ವರ್ಷಗಳ ಹಿಂದೆ ಮೋದಿಯವರ ಒಂದು ಕನಸು ಸುಮ್ಮನೆ ಇರುವುದಿಲ್ಲ.
ಅವರ ಸೂಚನೆಯ ಪ್ರಕಾರ ನಾನು
ಸಂಸದ ನಳಿನ್ ಕುಮಾರ್ ಕಟೀಲ್, ಜನರ ಅಭಿಪ್ರಾಯಗಳನ್ನು ಸಂಗ್ರಹಿಸಿ ಆದರ್ಶ ಗ್ರಾಮ ನಿರ್ಮಿಸುವ ಕೆಲಸ ಮಾಡಲಾಗುತ್ತಿದೆ. ಸರ್ಕಾರಿ ಮತ್ತು ಸರ್ಕಾರೇತರ ಸಂಸ್ಥೆಗಳು ಈ ಯೋಜನೆಗೆ ಹಲವು ರೀತಿಯಲ್ಲಿ ಸಹಕಾರ ನೀಡುತ್ತಿವೆ. ಪ್ರಧಾನಿ narendra modi ಅವರು ಗಾಂಧಿ ಕಲ್ಪನೆಯ ಗ್ರಾಮ ಭಾರತ ನಿರ್ಮಿಸುವ ಉದ್ದೇಶದಿಂದ ಜನಪರ ಯೋಜನೆಗಳನ್ನು ಜಾರಿಗೊಳಿಸಿದ್ದಾರೆ ಎಂದು ತಿಳಿಸಿದರು.
ಗ್ರಾಮೋತ್ಥಾನ ಇದು ಅಭಿವೃದ್ಧಿ ಗ್ರಾಮ ಅಲ್ಲ, ಆದರ್ಶ ಗ್ರಾಮದ ಪರಿಕಲ್ಪನೆ ಇರ್ತಕ್ಕಂಥ. ಆದರ್ಶ ಹೇಳಿದ್ರೆ ವ್ಯಕ್ತಿ ನಿರ್ಮಾಣದ ಮುಖಾಂತರ ರಾಷ್ಟ್ರ ನಿರ್ಮಾಣದ ಪರಿಕಲ್ಪನೆಗಳನ್ನು ಕಂಡವರು ಗಾಂಧಿ ಮತ್ತು ನಮ್ಮ ಮೋದಿ. ಗಾಂಧಿಯ ಚಿಂತನೆಯನ್ನ ಮೋದಿ ಅನುಷ್ಠಾನಕ್ಕೆ ತರಬೇಕು ಅಂತ ಆದ್ರೆ ಆದರ್ಶ ಗ್ರಾಮಗಳು ಬೇಕು ಅಂತ ಯೋಚನೆ ಮಾಡ್ತಾರೆ. ಆದರ್ಶ ಗ್ರಾಮದಲ್ಲಿ ಅಲ್ಲಿ ಮದ್ಯ ವ್ಯಸನ ಮುಕ್ತವಾಗಿರ್ತಕ್ಕಂಥ ಗ್ರಾಮಗಳು ಇರಬೇಕು, ವ್ಯಾಜ್ಯ ಮುಕ್ತವಾಗಿರ್ತಕ್ಕಂಥ ಗ್ರಾಮ ಇರಬೇಕು, ಆರೋಗ್ಯಕ್ಕೆ ಹೆಚ್ಚು ಆದ್ಯತೆ ಕೊಡಬೇಕು, ಶಿಕ್ಷಣವಾಗಿ ಪರಿವರ್ತನೆ ಆಗಬೇಕು. ಈ ಚಿಂತನೆಗಳನ್ನು ಕಂಡರು. ಅದರ ಜೊತೆಗೆ ಇಲ್ಲಿರ್ತಕ್ಕಂಥ ಹಳ್ಳಿಗಳ ಜನರಲ್ಲಿ ಚರ್ಚೆಯನ್ನು ಮಾಡಿದಾಗ, ಸಂವಾದ ಮಾಡಿದಾಗ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚು ಆದ್ಯತೆ ಕೊಡಿ ಅಂತ ಹೇಳಿದರು.
ಬಳಿಕ ಮಕ್ಕಳು ವಿವಿಧ ರೀತಿಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಪ್ರದರ್ಶಿಸಿದರು.